ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಹುಬ್ಬಳ್ಳಿ ಇನ್ಸಿಡೆಂಟ್ ಅನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಐದು ವರ್ಷದ ಪುಟ್ಟ ಕಂದಮ್ಮನನ್ನ ಎತ್ಕೊಂಡು ಹೋದಂತ ರಾಕ್ಷಸ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡು ಆ ಕಂದಮ್ಮನ ಪ್ರಾಣವನ್ನ ತೆಗಿತಾನೆ. ಕೊನೆಗೆ P S I Annapurna encounter ಮೂಲಕ ಆ ರಾಕ್ಷಸನ ಸಂಹಾರವನ್ನ ಮಾಡ್ತಾರೆ. ಸದ್ಯ ಸಾರ್ವಜನಿಕವಾಗಿ ಎನ್ಕೌಂಟರ್ ಸರಿನಾ ತಪ್ಪಾ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಯಾರ್ಯಾರು ಈ ಕೇಸ್ನಲ್ಲಿ ಎನ್ಕೌಂಟರ್ ತಪ್ಪು ಅಂತ ವಾದಿಸ್ತಾ ಇದ್ದೀರೋ ಅಂಥವರಿಗೆಲ್ರಿಗೂ ಕೂಡ ಸಿಂಪಲ್ ಆದಂತ ಒಂದು ಪ್ರಶ್ನೆ. ಪರ್ಟಿಕ್ಯುಲರ್ ಆಗಿ ಈ ಕೇಸ್ನಲ್ಲಿ ಆತೇನಾದ್ರೂ ಎನ್ಕೌಂಟರ್ನಲ್ಲಿ ಈಗ ಹತನಾಗಿಲ್ಲ ಅಂತಾಗಿದ್ರೆ, ಆತ ಬದುಕುಳಿದಿದ್ರೆ ಆತನನ್ನ ಕರ್ಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಹಾಗಾದ್ರೆ ಸಾಕೊಳ್ತಿದ್ರಾ? ಇಂಥದ್ದೊಂದು ಪ್ರಶ್ನೆಯನ್ನ ಮಾಡ್ಬೇಕಾಗತ್ತೆ. ಬೇರೆ ಪ್ರಕರಣಗಳಲ್ಲಿ ನಾನು ಎನ್ಕೌಂಟರ್ ಸರಿನಾ ತಪ್ಪಾ ಅದಕ್ಕೆ ಸಂಬಂಧಪಟ್ಟಾಗ ನಾನು ಚರ್ಚೆ ಮಾಡ್ತಾ ಇಲ್ಲ. ಆದ್ರೆ ಪರ್ಟಿಕ್ಯುಲರ್ ಆಗಿ ಈ ಕೇಸ್ನಲ್ಲೂ ತಪ್ಪು ಅಂತ ವಾದಿಸ್ತಾ ಇದ್ದೀರಲ್ಲ, ಏನ್ ಹೇಳಬೇಕೋ ಗೊತ್ತಿಲ್ಲ. ಬಂಧುಗಳು, ಯಾಕೆ ಆ ಪೀಠಿಕೆನ ಇಲ್ಲ ಹಾಕದೆ ಅಂದ್ರೆ, ನಾನು ಅಂದ್ಕೊಂಡಿದ್ದೆ ಇಂತಹ ಕಠಿಣ ಕ್ರಮವನ್ನ ತೆಗೆದುಕೊಂಡ ನಂತರ ಸ್ವಲ್ಪ ಮಟ್ಟಿಗೆ ಕ್ರೈಮ್ ಚಟುವಟಿಕೆ ಕಡಿಮೆ ಆಗಬಹುದು ಅಂತ ಹೇಳಿ. ಆದ್ರೆ ನಾವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಆಗ್ತಾ ಇಲ್ಲ. ಸಮಾಜ ಯಾವ ಕಡೆಗೆ ಸಾಗ್ತಿದೆ ಒಂದೂ ಕೂಡ ಅರ್ಥ ಆಗ್ತಿಲ್ಲ. ಅಂದ್ರೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಸ್ವಲ್ಪವೂ ಭಯ ಇಲ್ವೋ ಏನೋ ಒಂದೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಹುಬ್ಬಳ್ಳಿಯ ಆ ಪ್ರಕರಣ ಇನ್ನೂ ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಲ್ಲಿದೆ. ಅದರ ನಡುವೆ ಮಂಗಳೂರು ಭಾಗದಲ್ಲಿ ಅತ್ಯಂತ ಪೈಶಾಚಿಕ ಕೃತ್ಯ ನಡೆದಿದೆ. ಓರ್ವ ಇಪ್ಪತ್ತರಿಂದ ಇಪ್ಪತ್ತೊಂದು ವರ್ಷದ ಹೆಣ್ಣು ಮಗಳನ್ನ ಸಾಮೂಹಿಕವಾಗಿ ಬಳಸಿಕೊಂಡು ಬಿಟ್ಟಿದ್ದಾರೆ. ಏನಿದು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಮ್ಮ ನಿಮ್ಮ ನಡುವೆ ಅಥವಾ ಸುತ್ತಮುತ್ತ ಏನಾಗ್ತಿದೆ ಅದೆಲ್ಲವನ್ನೂ ಕೂಡ ಗಮನಿಸಲೇಬೇಕು. ಅದಾದ ಬಳಿಕ ನಾವೆಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಯಾಕಂದ್ರೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಗೊತ್ತಾಗೋದಿಲ್ಲ. ಸುತ್ತಮುತ್ತ ರಾಕ್ಷಸರೇ ಆವರಿಸ್ಕೊಂಡು ಬಿಟ್ಟಿದ್ದಾರೆ. ಬಂಧುಗಳು, ಇಲ್ಲಿ ಏನಾಗಿದೆ ಅಂದ್ರೆ, ಪಶ್ಚಿಮ ಬಂಗಾಳದ ಕೂಚ್ ಬಿಹಾರ ಮೂಲದ ಹೆಣ್ಮಗಳು, ಇಪ್ಪತ್ತರಿಂದ ಇಪ್ಪತ್ತೊಂದರ ವಯಸ್ಸಿನ ಆಸುಪಾಸು, ದುಡಿಬೇಕು ಎನ್ನುವ ಕಾರಣಕ್ಕಾಗಿ ಪಶ್ಚಿಮ ಬಂಗಾಳದಿಂದ ಆಕೆ ಕೇರಳಕ್ಕೆ ಬಂದಿದ್ದಾಳೆ. ಕೇರಳದ ಕಾಸರಗೋಡಿನ ಉಪ್ಪಳದಲ್ಲಿ ಒಂದು ಸಂಸ್ಥೆಯಲ್ಲಿ ಆಕೆ ಕೆಲಸವನ್ನ ಮಾಡ್ತಾ ಇದ್ಲು. ಅದಾದ ಬಳಿಕ ಯಾರೋ ಹೇಳಿದ್ದಾರಂತೆ ಮಂಗಳೂರಿನಲ್ಲಿ ಒಳ್ಳೆ ಕೆಲಸ ಇದೆ ಅಂತ ಹೇಳಿ. ಹೀಗಾಗಿ ಪರಿಚಿತ ಯುವಕನ ಜೊತೆಗೆ ಆಕೆ ಕೇರಳದಿಂದ ಸೀದಾ ಮಂಗಳೂರಿಗೆ ಬಂದಿದ್ದಾಳೆ. ಮಂಗಳೂರಿಗೆ ಬರ್ತಾ ಇದ್ದ ಹಾಗೆ ಆ ಯುವಕನ ಜೊತೆಗೆ ಯಾವುದೋ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಉಂಟಾಗಿದೆ. ಇಬ್ಬರ ನಡುವೆ ಗಲಾಟೆ ಶುರುವಾಗಿದೆ. ಅಂತಿಮವಾಗಿ ಆ ಯುವಕ ಏನ್ ಮಾಡಿದ್ದಾನೆ, ಯುವತಿಯ ಕೈಯಲ್ಲಿದ್ದಂಥ ಫೋನನ್ನು ಕೂಡ ಕುಟ್ಟು ಪುಡಿ ಮಾಡಿ ಆಕೆಯನ್ನ ಬಿಟ್ಟು ಹೋಗಿಬಿಟ್ಟಿದ್ದಾನೆ. ಕೊನೆಗೆ ಯುವತಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಯಾಕಂದ್ರೆ ಸಹಾಯ ಮಾಡ್ತೀನಿ ಅಂತ ಆ ಯುವಕ ಜೊತೆಗೆ ಬಂದಿದ್ದ ಕೆಲಸ ಸೇರೋದಿಕ್ಕೆ. ಆದ್ರೆ ಆತನೇ ಜಗಳ ಮಾಡ್ಕೊಂಡು ಅರ್ಧ ದಾರಿಲಿ ಕೈ ಕೊಟ್ಟು ಹೋಗ್ಬಿಟ್ಟ. ಏನ್ ಮಾಡ್ಬೇಕು ಅಂತ ಈಕೆ ಗೊತ್ತಾಗಿಲ್ಲ. ಮೊದಲು ಫೋನನ್ನ ರಿಪೇರಿ ಮಾಡಿಸ್ಬೇಕಿತ್ತು. ಹೀಗಾಗಿ ಆಕೆ ರಸ್ತೆಯಲ್ಲಿ ನಿಂತ್ಕೊಂಡಿರ್ತಾಳೆ. ಈ ಸಂದರ್ಭದಲ್ಲಿ ಮುಲ್ಕಿ ಮೂಲದ ಪ್ರಭುರಾಜ್ ಎನ್ನುವಂತ ಆಟೋ ಚಾಲಕನೊಬ್ಬ ಬರ್ತಾನೆ. ಬಂದು ಯುವತಿಯನ್ನ ಮಾತಾಡಿಸ್ತಾನೆ. ಯುವತಿಯ ಸಮಸ್ಯೆ ಏನು ಅಂತ ಕೇಳಿ ತಿಳ್ಕೊಳ್ತಾನೆ. ಅದಾದ ಬಳಿಕ ನಾನ್ ಸಹಾಯ ಮಾಡ್ತೀನಿ, ಮೊಬೈಲ್ ರಿಪೇರಿ ಮಾಡಿಸ್ಕೊಡೋದು ಮಾತ್ರ ಅಲ್ಲ, ಒಳ್ಳೆ ಕೆಲಸಕ್ಕೂ ಕೂಡ ಸೇರಿಸ್ತೀನಿ, ಯಾಕಂದ್ರೆ ನಾನು ಈ ಲೋಕಲ್ನವನು, ಹೀಗಾಗಿ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಆಕೆಯನ್ನ ಪುಸಲಾಯಿಸಿ ಬಿಟ್ಟಿದ್ದಾನೆ. ಆಕೆ ಈತನ ಮಾತನ್ನ ನಂಬ್ಕೊಂಡಿದ್ದಾಳೆ. ಈತನ ಜೊತೆಗೆ ಆಟೋದಲ್ಲೂ ಕೂಡ ಬಂದಿದ್ದಾಳೆ. ಬಂದಾದ ನಂತರ ಒಂದು ಮೊಬೈಲ್ ರಿಪೇರಿ ಅಂಗಡಿಗೆ ಆತ ಕರ್ಕೊಂಡು ಹೋಗಿದ್ದಾನೆ. ಅಲ್ಲಿ ಮೊಬೈಲ್ ರಿಪೇರಿಗೆ ಅಂತ ಕೊಟ್ಟಿದ್ದಾರೆ. ಅದಾದ ಬಳಿಕ ಆಟೋದಲ್ಲಿ ಆತ ಸುತ್ತಾಡ್ಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ ಯುವತಿಯನ್ನ. ಏನಂತ, ನಿನಗೊಂದು ಸಂಸ್ಥೆಯಲ್ಲಿ ನಾನು ಕೆಲಸವನ್ನ ಕೊಡಿಸ್ತೀನಿ ಅಂತ ಹೇಳಿ ಕಂಡ ಕಂಡ ಕಡೆಗಳಲ್ಲಿ ಆಕೆಯನ್ನ ಕರ್ಕೊಂಡು ಹೋಗಿದ್ದಾನೆ. ಅಂದ್ರೆ ಆಕೆಯನ್ನ ನಂಬಿಸುವಂತ ಉದ್ದೇಶದಿಂದ. ಹೀಗೆ ಮಧ್ಯಾಹ್ನ ಎರಡು ಮೂವತ್ತರಿಂದ ಸಂಜೆವರೆಗೂ ಕೂಡ ಸುತ್ತಾಡಿಸಿದ ಕಾರಣಕ್ಕಾಗಿ ಅವರಿಬ್ಬರ ನಡುವೆ ಒಂದು ಸಣ್ಣ ಮಟ್ಟಿಗಿನ ಪರಿಚಯ ಶುರುವಾಗಿದೆ. ಒಂದು ಹಂತಕ್ಕೆ ಸ್ನೇಹ ಶುರುವಾಗಿದೆ. ಸ್ನೇಹ ಅಂದ್ರೆ ಆ ಯುವತಿ ಆತನನ್ನ ನಂಬಿದ್ದಾಳೆ. ಆಕೆ ಅಂದ್ಕೊಂಡಿದ್ಲು ಆತ ನನಗೆ ಸಹಾಯವನ್ನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾನೆ ಅಂತೇಳಿ. ಆದ್ರೆ ಆತ ಒಳಗೊಳಗೆ ಬೇರೆ ಏನೋ ಸ್ಕೆಚ್ ಅನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಹೀಗೆ ಆಗ್ತಾ ಇದ್ದ ಹಾಗೆ ಸಂಜೆ ಸುಮಾರಿಗೆ ಒಂದು ಹೋಟೆಲ್ಗೂ ಕೂಡ ಕರ್ಕೊಂಡು ಹೋಗಿದ್ದಾನೆ. ಅಲ್ಲಿ ಊಟವನ್ನು ಕೂಡ ಮಾಡಿಸಿದ್ದಾನೆ. ಅದಾದ ಬಳಿಕ ಆ ಯುವತಿಯನ್ನ ಸೀದಾ ಆಟೋದಲ್ಲಿ ಕರ್ಕೊಂಡು ಕಂಕನಾಡಿ ರೈಲ್ವೆ ಸ್ಟೇಷನ್ಗೆ ಬಿಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾನೆ. ಅಂದ್ರೆ ಆಕೆ ಹೇಳಿದ್ದಾಳೆ, ನಾನು ಪಶ್ಚಿಮ ಬಂಗಾಳಕ್ಕೆ ವಾಪಸ್ ಹೋಗಬೇಕು ಅಂತ ಹೇಳಿ. ಹೀಗಾಗಿ ಆತ ಹೇಳಿದ್ದಾನೆ, ನಿನ್ನ ರೈಲ್ವೆ ಸ್ಟೇಷನ್ ನಾನು ವಾಪಸ್ ಬಿಡ್ತೀನಿ ಅಂತ ಹೇಳಿ ಈ ಆ ರೀತಿಯಾಗಿ ಭರವಸೆಯನ್ನ ಕೊಟ್ಟು ಆಟೋದಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಅದಾದ ಬಳಿಕ ಯುವತಿಗೆ ತಲೆ ಸುತ್ತಿ ಆಕೆ ಪ್ರಜ್ಞೆಯನ್ನ ಕಳ್ಕೊಂಡು ಬಿಟ್ಟಿದ್ದಾಳೆ. ಅಂದ್ರೆ ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಆಕೆಗೆ ಕೊಡಿಸಿದಂತ ಆಹಾರದಲ್ಲೇ ಮತ್ತು ಬರಿಸುವಂತ ಔಷಧಿಯನ್ನ ಬೆರೆಸಿದ್ದಂತೆ. ಅದು ಗಾಂಜಾ ಆಗಿರಬಹುದು ಅಥವಾ ಏನು ಬೇಕಾದ್ರೂ ಆಗಿರಬಹುದು. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಎತ್ತ ಅಂತ ಅದನ್ನ ಪತ್ತೆ ಹಚ್ಚಲಾಗ್ತದೆ. ಒಟ್ಟಾರೆಯಾಗಿ ಮತ್ತು ಬರಿಸುವಂತ ಔಷಧಿಯನ್ನ ಆತ ಅದರಲ್ಲಿ ಬೆರೆಸಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ಅದಾದ ಬಳಿಕ ಆಕೆ ಅರೆಪ್ರಜ್ಞಾವಸ್ಥೆಯಲ್ಲಿ ಇದ್ದಂಥ ಸಂದರ್ಭದಲ್ಲೇ ಫೋರ್ಸ್ಫುಲಿ ಮದ್ಯವನ್ನು ಕೂಡ ಸೇವಿಸುವಂತೆ ಮಾಡಿದ್ದಾನೆ ಅಥವಾ ಮದ್ಯವನ್ನು ಕೂಡ ಕುಡಿಸಿದ್ದಾನೆ. ಅಂತಿಮವಾಗಿ ಮಧ್ಯರಾತ್ರಿ ಸುಮಾರಿಗೆ ಹೆಚ್ಚು ಕಡಿಮೆ ಹನ್ನೆರಡು ಹನ್ನೆರಡು ಕಾಲ್ ಸುಮಾರಿಗೆ ಆ ಯುವತಿಗೆ ಎಚ್ಚರ ಆಗತ್ತೆ. ಎಚ್ಚರ ಆದಾಗ ಆಕೆ ಆಟೋದಲ್ಲಿ ಇರಲಿಲ್ಲ, ಆಕೆ ಒಂದು ಕಾರ್ನ ಒಳಗಡೆ ಇರ್ತಾಳೆ. ಜೊತೆಗೆ ಆಕೆ ಇದ್ದಂಥ ಪ್ರದೇಶ ನಿರ್ಜನವಾದಂಥ ಪ್ರದೇಶ, ಆಕೆಗೆ ಆ ಪ್ರದೇಶದ ಗುರುತು ಪರಿಚಯ ಅಂತದ್ದು ಯಾವುದೂ ಕೂಡ ಇಲ್ಲ. ಯಾವ ಪ್ರದೇಶದಲ್ಲಿ ಇದ್ರು ಅಂತಂದ್ರೆ ಈ ಮಂಗಳೂರಿನ ಉಳ್ಳಾಲದ ಕುತ್ತಾರುಕೋಡಿ ಎನ್ನುವಂತಹ ಆ ಪ್ರದೇಶದ ಆ ನೇತ್ರಾವತಿ ನದಿ ದಡದಲ್ಲಿ ಅಥವಾ ನದಿ ತಟದಲ್ಲಿ ಇರ್ತಾರೆ. ನಿರ್ಜನವಾದಂಥ ಪ್ರದೇಶ, ಜನ ಓಡಾಟ ತೀರಾ ಕಡಿಮೆ ಇರುತ್ತೆ. ಕೇವಲ ಗಾಂಜಾ ಸೇವನೆ ಮಾಡುವಂಥವ್ರು ಮಾತ್ರ ಬರ್ತಾರಂತೆ. ಹಾಗೆ ಅಲ್ಲಿ ಒಂದಷ್ಟು ಅನೈತಿಕ ಚಟುವಟಿಕೆ ನಡೆಸುವಂಥವ್ರು ಅಂಥವ್ರೆಲ್ಲರೂ ಕೂಡ ಆ ಪ್ರದೇಶಕ್ಕೆ ಆಗಾಗ ಬರ್ತಿರ್ತಾರಂತೆ. ಆಕೆಗೆ ಎಚ್ಚರ ಆದಾಗ ಆಟೋ ಚಾಲಕ ಪ್ರಭುರಾಜ್ ಇರ್ತಾನೆ, ಜೊತೆಗೆ ಇನ್ನಿಬ್ರು ಕೂಡ ಆತನ ಜೊತೆಗೆ ಜಾಯಿನ್ ಆಗಿರ್ತಾರೆ. ಕೋಟೆಕಾರ್ ಮೂಲದ ಮಿಥುನ್ ಎನ್ನುವಂತಹ ವ್ಯಕ್ತಿ ಪೇಂಟಿಂಗ್ ಕೆಲಸ ಏನೋ ಮಾಡ್ತಾ ಇದ್ದಂತೆ.
ಹಾಗೆ ಪಡೀಲ್ ಮೂಲದ ಮನೀಶ್ ಎನ್ನುವಂಥ ವ್ಯಕ್ತಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತೆ. ಈ ರೀತಿಯಾಗಿ ಮೂವರು ಒಟ್ಟಿಗೆ ಸೇರ್ಕೊಂಡು ಆಕೆಯನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇರ್ತಾರೆ. ಅದನ್ನ ನೋಡಿ ಶಾಕ್ಗೆ ಒಳಗಾದಂತ ಆ ಯುವತಿ ಜೋರಾಗಿ ಕಿರಿಚ್ಕೊಂಡಿದ್ದಾಳೆ. ಆಕೆ ಕಿರಿಚ್ಕೊಳ್ತಾ ಇದ್ದ ಹಾಗೆ ಭಯದಿಂದ ಅವರೆಲ್ಲರೂ ಕೂಡ ಆಕೆಯನ್ನ ಅಲ್ಲೇ ಒಂದು ಕಡೆ ಬಿಟ್ಟು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಈ ಪ್ರಭುರಾಜ್ ಏನ್ ಅಂದ್ಕೊಂಡಿದ್ದ ಅಂದ್ರೆ, ಮತ್ತು ಬರಿಸುವಂತ ಔಷಧಿಯನ್ನ ಕೊಟ್ಟಂತಹ ಕಾರಣಕ್ಕಾಗಿ, ಜೊತೆಗೆ ಮದ್ಯವನ್ನು ಕೂಡ ಆಕೆಗೆ ಕುಡಿಸಿದಂತಹ ಕಾರಣಕ್ಕಾಗಿ ನಮಗೆ ಬೇಕಾದ ರೀತಿಯಲ್ಲಿ ಆಕೆಯನ್ನ ಬಳಸ್ಕೊಳ್ಬಹುದು, ಬಳಸ್ಕೊಂಡ ಆದ ನಂತರ ಈ ವಿಚಾರ ಆಕೆಗೆ ಗೊತ್ತಾಗದ ರೀತಿಯಲ್ಲಿ ಮಾಡಬಹುದು, ಈ ರೀತಿಯಾಗಿ ಏನೋ ಸ್ಕೆಚ್ ಹಾಕಿದ ರೀತಿಯಲ್ಲಿ ಕಾಣಿಸುತ್ತೆ. ಆದ್ರೆ ಮಧ್ಯರಾತ್ರಿ ಆ ಯುವತಿಗೆ ಎಚ್ಚರ ಆಗಬಿಟ್ಟಿದೆ. ಎಚ್ಚರ ಆದಂತ ಸಂದರ್ಭದಲ್ಲಿ ಆಕೆಯ ದೇಹದ ತುಂಬಾ ಪರಿಚಿತ ಗಾಯ ಆಗಿದೆ. ಕಂಡ ಕಂಡ ಕಡೆಗಳಲ್ಲಿ ಆಕೆಗೆ ದೇಹ ತುಂಬಾ ಗಾಯ ಮಾಡಿಬಿಟ್ಟಿದ್ದಾರೆ. ಆಕೆ ಒಳ ಉಡುಪನ್ನು ಕೂಡ ಅವರು ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಅಂತಿಮವಾಗಿ ಯುವತಿ ಅರೆಪ್ರಜ್ಞಾವಸ್ಥೆಯಲ್ಲಿ ಇರ್ತಾಳೆ. ಯಾಕಂದ್ರೆ ಮತ್ತು ಬರಿಸುವಂತ ಔಷಧಿಯನ್ನ ಕೊಟ್ಟಿರ್ತಾರೆ, ಆಕೆಗೆ ಮದ್ಯವನ್ನು ಕೂಡ ಸೇವನೆ ಮಾಡುವ ರೀತಿಯಲ್ಲಿ ಮಾಡಿರ್ತಾರೆ, ಮನಸ್ಸಿಗೆ ಬಂದ ಹಾಗೆ ಆಕೆಯನ್ನ ಬಳಸ್ಕೊಂಡಿರ್ತಾರೆ. ಆಕೆ ಏನು ಮಾಡ್ತಾಳೆ, ಯಾರ ಹತ್ರ ಹೋಗ್ಬೇಕು, ಯಾರ ಹತ್ರ ಸಹಾಯ ಕೇಳಬೇಕು, ಮಧ್ಯರಾತ್ರಿ ಒಂದೂ ಕೂಡ ಗೊತ್ತಿಲ್ಲ. ಅಂತಿಮವಾಗಿ ಹಾಗೇ ಆಕೆ ಆ ಮಧ್ಯರಾತ್ರಿ ನಡ್ಕೊಂಡು ಹೋಗಿದ್ದಾಳೆ. ಅಲ್ಲೇ ಸಮೀಪದಲ್ಲೇ ಇದ್ದಂಥ ಒಂದು ಮನೆಯ ಬಾಗಿಲನ್ನ ಮಧ್ಯರಾತ್ರಿ ತಟ್ಟೋದಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ, ದಯವಿಟ್ಟು ಸಹಾಯವನ್ನ ಮಾಡಿ ಅಂತ ತನ್ನದೇ ಭಾಷೆಯಲ್ಲಿ. ಅಲ್ಲಿದ್ದಂಥ ಮನೆಯವರಿಗೂ ಕೂಡ ಆತಂಕ ಆಗಿದೆ. ಮಧ್ಯರಾತ್ರಿ ಎದ್ದಿದ್ದಾರೆ, ಬಾಗಿಲು ಓಪನ್ ಮಾಡಿದ್ದಾರೆ. ನೋಡಿದಾಗ ಯುವತಿ ಅರೆ ಪ್ರಜ್ಞಾವಸ್ಥೆಯಲ್ಲಿ ಇದ್ಲು. ನೀರ್ ಕೊಡಿ ಅಂತ ಕೇಳ್ತಾ ಇದ್ಲು, ನೀರ್ ಕೊಟ್ಟಿದ್ದಾರೆ. ತಕ್ಷಣವೇ ಆಕೆ ಕುಸಿದು ಬೀಳ್ತಾಳೆ. ಬೀಳ್ತಾ ಇದ್ದ ಹಾಗೆ ಪೊಲೀಸರಿಗೆ ಫೋನ್ ಮಾಡಿದ್ದಾರೆ. ಪೊಲೀಸರು ಬರ್ತಾ ಇದ್ದ ಹಾಗೆ ಎಲ್ಲ ವಿಚಾರವೂ ಕೂಡ ಬಟಾ ಬಯಲಾಗಿದೆ. ಅಂತಿಮವಾಗಿ ಪೊಲೀಸರು ಸಿಸಿ ಕ್ಯಾಮೆರಾ ಪರಿಶೀಲನೆ ಎಲ್ಲವನ್ನು ಕೂಡ ಮಾಡಿದ್ದಾರೆ. ನೋಡಿದಾಗ ಆ ನಿರ್ಜನ ಪ್ರದೇಶಕ್ಕೆ ಆಕೆ ಹೇಳಿದಂತ ಆಟೋ ಪಾಸ್ ಆಗ್ತದೆ ಇದು ಕೂಡ ಗೊತ್ತಾಗಿದೆ. ಜೊತೆಗೆ ಆ ಯುವತಿ ಮೊಬೈಲ್ ರಿಪೇರಿಗೆ ಅಂತ ಮೊದಲು ಆತ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಆತನ ಫೋನ್ಗೆ ಫೋನ್ ಪೇ ಮಾಡಿರ್ತಾಳೆ. ಅಂದ್ರೆ ಇಲ್ಲಿಗೆ ಮುಗೀತು ಅನ್ನುವ ರೀತಿಯಲ್ಲಿ ಫೋನ್ ಪೇ ಮಾಡಿರ್ತಾಳೆ. ಅದಾದ ಬಳಿಕ ಮತ್ತೆ ಆತ ಕರ್ಕೊಂಡು ಹೋಗಿರ್ತಾನೆ. ಆದ್ರೆ ಮೊದಲು ಅಲ್ಲಿಗೆ ಟ್ರಿಪ್ ಮುಗೀತು ಅಂತ ಆಕೆ ಫೋನ್ ಪೇ ಅನ್ನು ಮಾಡಿರ್ತಾಳಲ್ಲ, ಆ ಫೋನ್ ಪೇ ಆಧಾರದ ಮೇಲೆ ಆತ ಯಾರು ಏನು ಎತ್ತ ಅದೆಲ್ಲವನ್ನೂ ಕೂಡ ಪತ್ತೆ ಹಚ್ಚಿ ಮೂವರನ್ನ ಇದೀಗ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಇದು ಮಂಗಳೂರು ಭಾಗದಲ್ಲಿ ನಡೆದಂಥ ಘಟನೆ. ವಿಪರೀತ ಸದ್ದು ಮಾಡಬೇಕಾದಂತಹ ಪ್ರಕರಣ, ಆದರೆ ಹೆಚ್ಚು ಸದ್ದು ಮಾಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಸಾಧಾರಣವಾಗಿ ಇಂಥ ಕೃತ್ಯಗಳು ನಡೆದಾಗ ಧರ್ಮ ಅಂಥದ್ದೇನಾದ್ರೂ ಇದ್ದಾಗ ಮಾತ್ರ ಹೆಚ್ಚು ಚರ್ಚೆ ಆಗುತ್ತೆ, ಇಲ್ಲ ಅಂತಾದ್ರೆ ಚರ್ಚೆ ಆಗೋದು ಬಹಳ ಕಡಿಮೆ. ಇಲ್ಲೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಏನು ಚರ್ಚೆ ಆಗ್ತಾ ಇಲ್ಲ. ಯೋಚನೆ ಮಾಡಿ, ಯಾವುದೋ ರಾಜ್ಯದಿಂದ ಬಂದ ಓರ್ವ ಹೆಣ್ಣು ಮಗಳನ್ನ ಪುಸಲಾಯಿಸಿ ನಂಬಿಸಿ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಮಧ್ಯರಾತ್ರಿ ಬಿಟ್ಟು ಹೋಗಿ ಬಿಡ್ತಾರೆ ಅಂದ್ರೆ ಅವನ್ನ ರಾಕ್ಷಸರು ಅನ್ಬೇಕಾ ಅಥವಾ ಇನ್ ಏನ್ ಅನ್ಬೇಕು ಅಂತ ಹೇಳಿ. ಯಾಕೆ ನಮ್ಮ ರಾಜ್ಯದಲ್ಲಿ ಪದೇ ಪದೇ ಹೀಗಾಗ್ತಿದೆಯೋ ಗೊತ್ತಿಲ್ಲ. ಇದು ತೀರಾ ತೀರಾ ಗಂಭೀರವಾದಂಥ ವಿಚಾರ, ನಾವೆಲ್ಲರೂ ಕೂಡ ಯೋಚನೆ ಮಾಡಲೇಬೇಕಾಗಿರುವಂಥ ವಿಚಾರ. ಯಾಕಂದ್ರೆ ಇಂಥದ್ದು ಜಾಸ್ತಿ ಆಗ್ತಾ ಆಗ್ತಾ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಸ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.